ಚಿಕ್ಕಮಗಳೂರು ಕೃಷಿ ಇಲಾಖೆ ರೈತರ ಅನುಕೂಲಕ್ಕಾಗಿ ನೂತನ ತಂತ್ರಜ್ಞಾನ ಪರಿಚಯಿಸಿದೆ. ರೈತರು ಸಂಪರ್ಕ ಸಾಧಿಸುವ ಸಲುವಾಗಿ ಆನ್ಲೈನ್ ಸ್ಕ್ಯಾನ್ ಕೋಡ್ ಅಭಿವೃದ್ಧಿಪಡಿಸಿದ್ದು, ಈ ಸ್ಕ್ಯಾನರ್ ಕೋಡ್ ಮೂಲಕ ಹೋಬಳಿಯಲ್ಲಿ ಇರುವ ರೈತ ಸಂಪರ್ಕ ಕೇಂದ್ರದಲ್ಲಿ ಎಷ್ಟು ಪ್ರಮಾಣದ ಬಿತ್ತನೆ ಬೀಜ, ರಸಗೊಬ್ಬರ ಇದೆ ಎಂಬ ಮಾಹಿತಿ ಲಭ್ಯವಾಗುತ್ತದೆ.
ನಿಮಗೆ ಸಾಫ್ಟ್ ಕಾಪಿ ಕಳಿಸ್ಲಾ? QR code.
Karnataka ರಾಜ್ಯದಲ್ಲೇ ಮೊಟ್ಟ ಮೊದಲ ಬಾರಿಗೆ ಚಿಕ್ಕಮಗಳೂರಿನ ಜಿಲ್ಲೆಯ ಕೃಷಿ ಇಲಾಖೆಯು ರೈತರಿಗೆ ಅನುಕೂಲವಾಗುವಂತೆ ಕೃಷಿ ಕೋಡನ್ನು ನಿರ್ಮಾಣ ಮಾಡಿದೆ.
ದೂರದರ್ಶನದೊಂದಿಗೆ ಕೃಷಿಕ ಮಂಜುನಾಥ್, ರೈತ ಸಂಪರ್ಕ ಕೇಂದ್ರಗಳಿಗೆ ಭೇಟಿ ಕೊಡುವ ಮೊದಲು ನಾವು ಇರುವ ಸ್ಥಳದಲ್ಲಿಯೇ ಬಿತ್ತನೆ ಬೀಜ, ರಸಗೊಬ್ಬರದ ಬಗ್ಗೆ ಮಾಹಿತಿ ಪಡೆದುಕೊಳ್ಳಲು ಈ ತಂತ್ರಜ್ಞಾನ ನೆರವಾಗಿದೆ ಎಂದು ತಿಳಿಸಿದರು.
ಇದರ ಮುಖಾಂತರ ರೈತರಿಗೆ ಫಸಲ್ ಬಿಮಾ ಯೋಜನೆಯ ಮಾಹಿತಿ ಇರ್ಬೋದು ಮತ್ತು ಕೃಷಿ ಭಾಗ್ಯಕ್ಕೆ ಕುರಿತಂತೆ ಒಂದಿಷ್ಟು ಮಾಹಿತಿ ಇರ್ಬೋದು ಮತ್ತು ಬಿತ್ತನೆ ಬೀಜದ ದಾಸ್ತಾನುಗಳ ವಿವರವನ್ನು ಸಹ ಈ ಒಂದು QR ಕೋಡಿನಿಂದ ಪಡೆಯಬಹುದು. ಏನು ಇಂದಿನ ಆಧುನಿಕ ಯುಗದಲ್ಲಿ ಅಂಗೈಯಲ್ಲೇ ಎಲ್ಲ ಮಾಹಿತಿಯನ್ನು ಪಡೆಯುವಂಥ ಒಂದು ಭಾಗ್ಯವನ್ನು ರೈತರಿಗೆ ಚಿಕ್ಕಮಗಳೂರಿನ ಕೃಷಿ ಇಲಾಖೆ ಮಾಡಿಕೊಟ್ಟಿದೆ.
ಹಳ್ಳಿ ಹಳ್ಳಿಗೂ ಹೋಗಿ ಮಾಹಿತಿ ಕೊಡುವಂಥದ್ದು ಸಾಧ್ಯತೆ ಇತ್ತು.
ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕಿ ಸುಜಾತ, ರೈತರಿಗೆ ಸಂಪರ್ಕ ಮಾಹಿತಿ ನೀಡುವ ಸಲುವಾಗಿ ಸ್ಕ್ಯಾನರ್ ಪರಿಚಯಿಸಲಾಗಿದ್ದು, ರೈತರು ಸರ್ಕಾರದಿಂದ ಸಿಗುವ ಸೌಲಭ್ಯಗಳನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಎಂದರು.
ಅದು ಇವಾಗ ಸ್ವಲ್ಪ ಕಷ್ಟ ಆಗ್ತಿರೋದ್ರಿಂದ ಮತ್ತು ಬಹಳಷ್ಟು ಜನ ಇವಾಗ ಏನು ಸಾರ್ವಜನಿಕರಾಗಲಿ ರೈತರಾಗಲಿ ಏನು ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿರೋದ್ರಿಂದ ಈ ಒಂದು ಅವಕಾಶವನ್ನು ನಾವು ಸದುಪಯೋಗ ಮಾಡಿಕೊಂಡು ನಮ್ಮ ಇಲಾಖೆ ಕಾರ್ಯಕ್ರಮಗಳನ್ನು ಏನು ಒಂದು ಸ್ಕ್ಯಾನ್ ಮಾಡಿ ಪಡ್ಕೊಳ್ಳೋ ಥರ QR ಕೋಡ್ನ ಜನರೇಟ್ ಮಾಡಿದ್ದೀವಿ. ಈಗ ನಾವು 3 ಯೋಜನೆಗಳಿಗೆ ಪ್ರಮುಖವಾಗಿ ಈ ಥರ QR ಕೋಡ್ನ ಜನರೇಟ್ ಮಾಡಿದ್ದೀವಿ. ಮೊದಲನೇದು ಬಿತ್ತನೆ ಬೀಜ ಮತ್ತು ರಸಗೊಬ್ಬರ. ಯಾಕಂದರೆ ಇವಾಗ ಈ ಸಂದರ್ಭದಲ್ಲಿ ಬಹಳ ಅತ್ಯಂತ ಅವಶ್ಯಕವಾಗಿರುವಂಥದ್ದು ಅದು.